ನಮಸ್ಕಾರ ಬೆಂಗಳೂರು, ನಾನು ನಿಮ್ಮ ಅಶ್ವಿನಿ. ಲಾಸ್ಟ್ ಟೈಮ್ ಒರಾನ್ ಗ್ರೂಪ್ಸಲ್ಲಿ ಒಂದು ಪ್ರಾಪರ್ಟಿ ವಿಸಿಟ್ ಮಾಡಿದ್ದೆ. ಸೊ ಒರಾನ್ ಗ್ರೂಪ್ಸ್ ಅವರೇ ಎರಡು ಸಾವಿರದ ಇಪ್ಪತ್ತೈದರ ಕಳೀತಿದ್ದಂಗೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ನ್ಯೂ ಪ್ರಾಜೆಕ್ಟ್ಸ್ ಲಾಂಚ್ ಮಾಡ್ತಾ ಇದ್ದಾರೆ. ಟೋಟಲ್ ಸೆವೆಂಟೀನ್ ಪ್ರಾಜೆಕ್ಟ್ಸ್ ಲಾಂಚ್ ಮಾಡ್ತಾ ಇದ್ದಾರೆ. ನಿಮಗೆ ಪ್ರೈಸ್ ಬಂದು triple nine to seven four double nine per square ಫೀಟ್ವರೆಗೂ properties available ಇದೆ. Property complete D T C P approval with RERA approval and individual khata plot. ಎಲ್ಲ project N H seventy five attached ಆಗಿರೋದ್ರಿಂದ. ಓಕೆ ನಿತಿನ್, ನಿಮ್ಮ ಪ್ರಾಜೆಕ್ಟ್ ಎಲ್ಲೆಲ್ಲಿದೆ, ನಿಮ್ಮ ಪ್ರಾಜೆಕ್ಟ್ ಏನೇನು ಅಪ್ರೂವಲ್ ಆಗಿದೆ ಆ್ಯಂಡ್ ಅದ್ರ ಡೀಟೇಲ್ಸ್ ಸ್ವಲ್ಪ ತಿಳಿಸ್ಕೊಡ್ಬೋದಾ ನನಗೆ?
ತಿಳಿಸ್ಕೊಡೋದು ಮೇಡಮ್. ವೀಕ್ಷಕರೇ, ನನ್ನ ಹೆಸರು ನಿತಿನ್ ಅಂತ ಹೇಳ್ಬಿಟ್ಟು ನಾನು ಒರೈನ್ ಗ್ರೂಪ್ಲಿ ಟೀಮ್ ಲೀಡರ್ ಆಗಿ ವರ್ಕ್ ಮಾಡ್ತೀನಿ. ಇಲ್ಲಿ ಅಪ್ಕಮಿಂಗ್ ಪ್ರಾಜೆಕ್ಟ್ ಎಲ್ಲ ಬರ್ತಿರೋದು ಬಂದು ಎನ್ ಎಚ್ ಸೆವೆಂಟಿ ಫೈವ್ ಹೈವೇಗೆ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ. ಟೋಟಲ್ಲು ನಿಮಗೆ D T C P approved and RERA registered project ಬರುತ್ತೆ. ಎಲ್ಲ ಟೌನ್ಶಿಪ್ ಪ್ರಾಪರ್ಟಿ ನಮ್ಮದು ಪ್ಲಾನಿಂಗ್ ಆಗಿದೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ. ಎಲ್ಲ ನ್ಯೂ ಪ್ರಾಜೆಕ್ಟ್ಗಳು ನಾಡ್ತಾ ಅಂತ ನಾವು ತರ್ತಾ ಇರೋಂಥ ಪ್ರಾಪರ್ಟಿಗಳು. ಒಂದು ಪ್ರಾಜೆಕ್ಟ್ ನೇಮ್ ಬಂದು ಫಸ್ಟ್ ಒನ್ ಎಕ್ಸ್ಪ್ರೆಸ್ ಸಿಟಿ ಅಂತ ಬರುತ್ತೆ. ಟೋಟಲ್ ನಿಮಗೆ ಟೂ ಹಂಡ್ರೆಡ್ ಎಕರ್ ಇದೆ. ಟೂ ಹಂಡ್ರೆಡ್ ಎಕರ್ ಆಲ್ಮೋಸ್ಟ್ ತೌಸಂಡ್ plot ಇದೆ. ತೌಸಂಡ್ ಪ್ಲಾಟಲ್ಲಿ ಜಸ್ಟ್ ಆಸ್ ಆಫ್ now ನಿಮಗೆ ಸೋಲ್ಡ್ ಔಟ್ ಆಗಿರೋ three hundred plots sold out ಮಾತ್ರ ಆಗಿದೆ. ಎಲ್ಲ ಥರ ಅಮ್ಯುನಿಟೀಸ್ ಕೊಡ್ತಾ ಇದ್ದೀನಿ ಈ ಪ್ರಾಪರ್ಟಿಲಿ. ಈ property just triple nine per square ಫೀಟ್ಗೆ ನಾವು ಲಾಂಚ್ ಮಾಡ್ತಾ ಇದ್ದೀವಿ.
ಎಲ್ಲಿ ಬರುತ್ತೆ ಇದು ಎಕ್ಸಾಕ್ಟ್ ಆಗಿ ವಿನೀತ್?
ಎಕ್ಸಾಕ್ಟ್ ಬಂದು ನಿಮಗೆ ಮುಳಬಾಗ್ಲು ಟೌನಿಂದ ಜಸ್ಟ್ ಫಿಫ್ಟೀನ್ ಕಿಲೋಮೀಟರ್ ರೇಡಿಯೇಷನಲ್ಲಿ ಇರೋಂಥ ಪ್ರಾಪರ್ಟಿ. ಆಲ್ಮೋಸ್ಟ್ ಎಲ್ಲ ನಿಮಗೆ Old Madras Road ಇದೆಯಲ್ಲ, ಎನ್ ಎಚ್ ಸೆವೆಂಟಿ ಫೈವ್, ಅದಕ್ಕೆ ಅಟ್ಯಾಚ್ ಆಗಿರೋಂಥ property.
ಓಕೆ ಹ್ಞೂ
Completely D T C P approved and RERA register project ಆಗಿದೆ.
ಓಕೆ
ಇದು ಪ್ರೈಸ್ ಬಂದು ಆ್ಯಕ್ಚುಲಿ ನಾವು ಸ್ಟಾರ್ಟ್ ಮಾಡ್ತೀವಿ thousand two hundred rupees per square ಫೀಟಿಗೆ ಇದು ಪ್ರಾಪರ್ಟಿ ಲಾಂಚ್ ಮಾಡ್ತಾ ಇದ್ದೀವಿ.
ಹ್ಞೂ
ನೆಕ್ಸ್ಟ್ ಬಂದು ನಿಮಗೆ ಆಲ್ಮೋಸ್ಟ್ ಕೋಲಾರಲ್ಲಿ ಬರುತ್ತೆ. ಕೋಲಾರ ಟೌನ್ ಟೌನಲ್ಲಿ ಇರೋದು ಮೇನ್ ರೋಡ್ ಅಟ್ಯಾಚ್ ಪ್ರಾಪರ್ಟಿ ಬರುತ್ತೆ. ಇದು ಕೂಡ ಬರುತ್ತೆ ಪ್ರಾಪರ್ಟಿ. ಕೋಲಾರ ಜಸ್ಟ್ ಬಸ್ ಸ್ಟಾಪಿಂದ ಏಯ್ಟ್ ಹಂಡ್ರೆಡ್ ಮೀಟರ್ಸ್ ಇಲ್ಲಿರೋಂಥ ಪ್ರಾಪರ್ಟಿ.
ಕೋಲಾರ ಟೌನಲ್ಲಿ ಎಲ್ಲಿ ಬರುತ್ತೆ ನಿತಿನ್?
ಇದು ಕೂಡ completely K U D A ಅಂತ ಬರುತ್ತೆ ಆ ಕಡೆ ಅಪ್ರೂವ್ಡು ಕೂಡ ಅಪ್ರೂವ್ಡು.
okay, ಅಂದರೆ ಕೂಡ ಅಪ್ರೂವ್ಡ್ ಬರುತ್ತಾ? ಹ್ಞೂ
ಕೋಲಾರ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಂತ ಹೇಳ್ಬಿಟ್ಟು ಆ ಅಥಾರಿಟಿಗೆ ಸೇರ್ಕೊಳ್ಳುತ್ತೆ ಆ ಪ್ರಾಪರ್ಟಿ.
ಓಕೆ.
ಇದು ಕೂಡ ಕೂಡ approved and RERA register project ಆಗಿದೆ. ಕಂಪ್ಲೀಟ್ಲಿ ಡೆವಲಪ್ಮೆಂಟ್ ಆಗಿದೆ. ರೆಡಿ ಫಾರ್ ರಿಜಿಸ್ಟ್ರೇಷನ್ ಮತ್ತು ರೆಡಿ ಫಾರ್ ಕನ್ಸ್ಟ್ರಕ್ಷನ್ ಪ್ರಾಪರ್ಟಿ ಇದೆ ಮೇಡಮ್.
ಲೇಔಟಲ್ಲಿ ಏನಾದರೂ ಮನೆ ಆಗಿದೆಯಾ? ಆ ಲೇಔಟಲ್ಲಿ
ಆ ಲೇಔಟಲ್ಲಿ ಆಲ್ರೆಡಿ ಒಂದು ಕನ್ಸ್ಟ್ರಕ್ಷನ್ ಕೂಡ ಸ್ಟಾರ್ಟ್ ಆಗಿ ಆಲ್ರೆಡಿ ಫ್ಯಾಮಿಲಿ ಕೂಡ ಸ್ಟೇ ಆಗಿದ್ದಾರೆ ಅಲ್ಲಿ.
ಏನೇನು ಅಮ್ಯುನಿಟೀಸ್ ಇದೆ?
ಆಲ್ಮೋಸ್ಟ್ ಬೇಸಿಕ್ ಕಮ್ಯುನಿಟೀಸ್ ಕೊಟ್ಟಿದ್ದೀನಿ ಮತ್ತು ಒಂದು ಓವರ್ ಹೆಡ್ ಟ್ಯಾಂಕ್ ಇದೆ ಆ್ಯಂಡ್ ಟೂ ಪಾರ್ಕ್ಸ್ ಇದೆ.
ಹ್ಞೂ ಹ್ಞೂ
ಈ ಥರ ಕಂಪ್ಲೀಟ್ಲಿ ಬೇಸಿಕ್ ಕಮ್ಯುನಿಟೀಸ್ ಮತ್ತು ಜಸ್ಟ್ ಒಂದು ಟೂ ಪಾರ್ಕ್ ಕೊಟ್ಟಿದ್ದೀನಿ ಅಷ್ಟೇ.
ಓಕೆ, ನಿಮ್ಮದು ಬೇರೆ ಬೇರೆ projects?
Next upcoming total three project ಬಂದು ಹೊಸಕೋಟೆ ಹತ್ರ ಬರ್ತಿದೆ.
ಓಕೆ
ಒಂದು ಪ್ರಾಪರ್ಟಿ ಬಂದು ಹೊಸಕೋಟೆ ಟೌನ್ಗೆ ಅಟ್ಯಾಚ್ಡ್ ಆಗಿರೋಂಥ ಪ್ರಾಪರ್ಟಿ. ಇದು ಕಂಪ್ಲೀಟ್ ಬಂದು B M R D approved ಮತ್ತು ಪ್ರೈಸ್ ನೋಡ್ತೀನಿ ಅಂದರೆ seven four double nine per square feet ಇದೆ. ಒಂದು ಹೊಸಕೋಟೆಯಿಂದ ಸ್ವಲ್ಪ ಒಂದು ಟೂ ಫೈವ್ ಕಿಲೋಮೀಟರ್ ಆಚೆ ಕಡೆಗೆ ಬರುತ್ತೆ.
ಓಕೆ
ಇದು almost three triple nine per square feet ಇದೆ.
okay
ಇದು ಇದು ಕೂಡ ಅಪ್ರೂವ್ ಪ್ರಾಪರ್ಟಿ ಬರುತ್ತೆ ಅಂಡ್ ರೇರಾ ರಿಜಿಸ್ಟರ್ಡ್.
okay
ಇದು ಹೇಳ್ಬೇಕು ಅಂದರೆ ಒಂದು ಮೆಗಾ ಟೌನ್ಶಿಪ್ ಪ್ರಾಪರ್ಟಿ ಬರುತ್ತೆ ಮೇಡಮ್.
ಹ್ಞೂ ಓಕೆ, ನೀವು ಟೋಟಲ್ ಇವಾಗ ಈಸ್ಟ್ ಬ್ಯಾಂಗ್ಳೂರ್ ಅಲ್ವಾ?
ಹಾಂ, ಕಂಪ್ಲೀಟ್ಲಿ ಈಸ್ಟ್ ಬ್ಯಾಂಗ್ಳೂರ್ ಫೋಕಸ್ ಮಾಡ್ತಾ ಇದ್ದೀವಿ ಇವಾಗ.
ಈಸ್ಟ್ ಬ್ಯಾಂಗ್ಳೂರಲ್ಲಿ ಟೋಟಲ್ ಸೆವೆನ್ ಪ್ರಾಜೆಕ್ಟ್ಸ್ ಲಾಂಚ್ ಮಾಡಿದ್ದೀರಾ.
ಹ್ಞೂ
ಈ ಲಾಂಚಿಂಗ್ ಎಲ್ಲ ಯಾವಾಗ ನಡೆಯುತ್ತೆ ನಿತಿನ್?
ಜನವರಿ ಫೋರ್ತ್ಗೆ ಲಾಂಚ್ ಆಗ್ತಿದೆ.
ಓಕೆ
ಆಲ್ಮೋಸ್ಟ್ ಎಲ್ಲ ಇವಾಗ ಪ್ರೀ ಲಾಂಚ್ ಕೂಡ ಸ್ಟಾರ್ಟ್ ಆಗಿದೆ. ಪ್ರೀ ಲಾಂಚಲ್ಲಿ almost three hundred plus plot already book ಆಗಿದೆ.
ಓಕೆ.
ಜನವರಿ ಫೋರ್ತಿಗೆ ಆಲ್ಮೋಸ್ಟ್ ಒಂದು ಬರೋವಂಥ ಕಸ್ಟಮರ್ಗೆ ಕ್ಯಾಬ್ ಫೆಸಿಲಿಟೀಸ್ ಮಾಡಿ, both side pickup and drop ನಾವೇ ಕೂಡ ಕಸ್ಟಮರ್ ಕರೆಸಿ, ಅವ್ರು ಓಕೆ ಆಯಿತು ಅಂದರೆ ಇಮಿಡಿಯೇಟ್ ಅಲಾಟ್ಮೆಂಟ್ ಮಾಡ್ಕೊಳ್ಬೋದು.
ಹ್ಞೂ ಇವಾಗ ಹೇಳ್ತಾ ಇದ್ದೀರಾ ನೀವು ಫುಲ್ ಪೇಮೆಂಟ್ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರೇ ತುಂಬ ಜನ ನೋಡ್ತಾ ಇರ್ತಾರೆ. ಸೊ ಆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನಗಳಿಗೆ ಏನು ಫೆಸಿಲಿಟಿ ಸಿಗುತ್ತೆ ನಿಮ್ಮ ಕಂಪ್ನಿ ಕಡೆ?
ಅಬ್ಸಲ್ಯೂಟ್ಲಿ ಮ್ಯಾಮ್, ಖಂಡಿತ ಲೋನ್ ಸಿಗುತ್ತೆ ಈ ಪ್ರಾಪರ್ಟಿಗೆ. ಯಾಕಂದರೆ ಎಲ್ಲ ಆಲ್ಮೋಸ್ಟ್ ಮಿಡಲ್ ಕ್ಲಾಸ್ ಪೀಪಲೇ ಪ್ರಾಪರ್ಟಿಗಳು ಪರ್ಚೇಸ್ ಮಾಡೋದು. ಆ ಎಲ್ಲ ಹೈಫೈ ಜನ ಯಾರು ಇವಾಗ ಪ್ರಾಪರ್ಟಿಗಳು ಪರ್ಚೇಸ್ ಮಾಡಲ್ಲ.
ಹ್ಞೂ
ಅದಕ್ಕೋಸ್ಕರ ನಾವು ಯಾವ್ದು ನಾವು ಇವಾಗ ಯಾವುದೆಲ್ಲ ಪ್ರಾಪರ್ಟಿಗಳು ಲಾಂಚ್ ಮಾಡ್ತಿದ್ವಿ, ಅದಕ್ಕೆ seventy to eighty percent loan ಆಗುತ್ತೆ. ಇನ್ ಕೇಸ್ ಯಾವ್ದಾದ್ರು ಕಸ್ಟಮರ್ ಸಿಬಿಲ್ ಸ್ಕೋರ್ ತುಂಬ ಚೆನ್ನಾಗಿತ್ತು, ಪ್ರೊಫೈಲ್ ತುಂಬ ಚೆನ್ನಾಗಿ ಬಿಲ್ಡ್ ಆಗಿದೆ ಅಂದರೆ ನೈಂಟಿ ಗಂಟ್ಲು ರೀಚ್ ಔಟ್ ಮಾಡೋದಕ್ಕೆ ನಮ್ಮ ಕೈಲಿ ಏನಿದೆ ಬೆಸ್ಟ್ ನಾವು ಮಾಡ್ಕೊಡ್ತೀವಿ.
ಓಕೆ, ಯಾವ್ಯಾವ ಬ್ಯಾಂಕಲ್ಲಿ ನೀವು ಪ್ರಾಪರ್ಟಿ ಲೋನ್ ಮಾಡಿಕೊಡ್ತಾ ಇದ್ದೀರಾ?
ಮೇಡಮ್, ಇದು ಆ್ಯಕ್ಚುಲಿ ಬಂದು ನಿಮಗೆ ಇದು ಅಪ್ರೂವ್ ಪ್ರಾಪರ್ಟಿ ಇರೋದ್ರಿಂದ ಆ any national bank ready to fund ಇದ್ದಾರೆ ಮೇಡಮ್.
ಹ್ಞೂ
ಅಷ್ಟು ಕ್ಲಿಯರ್ ಟೈಟಲ್ ಪ್ರಾಪರ್ಟಿ ಇದೆ ಇದು ಆ್ಯಕ್ಚುಲಿ.
ಓಕೆ ಓಕೆ, ಆಲ್ ನ್ಯಾಷನಲೈಸ್ ಬ್ಯಾಂಕ್ಗಳಲ್ಲಿ ಲೋನ್ಸ್ ಮಾಡಿಕೊಡ್ತಾ ಇದ್ದೀರಾ?
ನ್ಯಾಷನಲ್ ಬ್ಯಾಂಕ್ ಇರ್ಬೋದು, H D F C, L I C, Canfin ಇರ್ಬೋದು, ಈ ಥರ ಎಲ್ಲ ಪ್ರಾ ಆಲ್ಮೋಸ್ಟ್ ಒಂದು ತರ್ಟಿ ಬ್ಯಾಂಕಲ್ಲಿ ಆಲ್ರೆಡಿ ಟೈ ಅಪ್ ಆಗಿದೆ.
ಹ್ಞೂ
ಟೈ ಅಪ್ ಆಗಿರುತ್ತೆ.
ಓಕೆ
Any national bank and any H D F C, L I C is ready to fund madam.
sir, actually last time ನಾವು ವಿಡಿಯೋ ಮಾಡಿದ್ವಿ ಅಲ್ವಾ ರೀಸೆಂಟಾಗಿ, ಆ ರಿ ವಿಡಿಯೋದಲ್ಲಿ ಕಾಮೆಂಟ್ಸ್ ಬಂದಿತ್ತು, ನಿಮ್ಮ ಒರಾಯನ್ ಗ್ರೂಪ್ಸ್ ಅವ್ರದ್ದು ಸ್ವಲ್ಪ ಪ್ರಾಜೆಕ್ಟ್ಸ್ ಎಲ್ಲ ಡಿಲೇ ಆಗ್ತಾಯಿದೆ, ನಾವು ಆಲ್ರೆಡಿ ಬೈ ಮಾಡಿದ್ವಿ, ಸ್ವಲ್ಪ ಡಿಲೇ ಆಗ್ತಿದೆ ರಿಜಿಸ್ಟ್ರೇಷನ್ ಎಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಆ ಕ್ವಶನ್ಸ್ಗೆ ನಿಮ್ಮ ಕಡೆಯಿಂದ ಏನು ರಿಪ್ಲೈ ಬರುತ್ತೆ ಸರ್?
ಮೇಡಮ್, ಹೌದು, ಖಂಡಿತ ಹಾಗೆ ಆಗುತ್ತೆ, ಇಲ್ಲ ಅಂತಲ್ಲ. ಯಾಕಂದರೆ ಹ್ಯೂಜ್ ಕಸ್ಟಮರ್ ಕ್ರೌಡ್ ಬಂದಾಗ ನಾವು ಡಾಕ್ ಅವ್ರದ್ದು ಪ್ರೊಫೈಲೆಲ್ಲ ನಾವು ಹ್ಯಾಂಡ್ಲ್ ಮಾಡೋದಿರುತ್ತೆ, ಲೋನ್ ಲೋನ್ಗೆ ಹೋಗೋ ಕಸ್ಟಮರ್ನ ಹ್ಯಾಂಡ್ಲ್ ಮಾಡೋದಿರುತ್ತೆ.
ಓಕೆ
ನಮ್ಮದು back end team already work ಮಾಡ್ತಿದೆ, ಅದರಿಂದ ಸ್ವಲ್ಪ ಡಿಲೇ ಆಗಿರ್ಬೋದು.
ಹ್ಞೂ
ಮತ್ತು ಆಲ್ಮೋಸ್ಟ್ ಇವಾಗ
ಹ್ಞೂ ಅಲ್ಲ ಸರ್, ಲಾಸ್ಟು ರೀಸೆಂಟಾಗಿ ತೊಗೊಂಡಿದ್ದಲ್ಲ, ತುಂಬ ಒಂದು ಒಂದು ವರ್ಷದ ಕೆಳಗಡೆ ತೊಗೊಂಡಿರೋ ಕಸ್ಟಮರ್ಸು.
ಒಂದು ವರ್ಷ ಆ ಥರ ಒಂದು ಒಂದೂವರೆ ವರ್ಷದ ಹಿಂದೆ ಪ್ರಾಪರ್ಟಿಗಳು ಏನಿದೆ ಅಂದರೆ ಕಂಪ್ಲೀಟ್ಲಿ ಡಿ ಸಿ ಕನ್ವರ್ಷನ್ ಇತ್ತು. ಮತ್ತು ನಾವು ರೆವಿನ್ಯೂ ಸೈಟ್ ಮಾಡ್ತಾಯಿದ್ವಿ.
ಹ್ಞೂ
ರೆವಿನ್ಯೂ ಸೈಟ್ ಇದ್ದಾಗ ಸಡನ್ಲಿ ಗೌರ್ಮೆಂಟ್ ಅವ್ರು ಸ್ಟಾಪ್ ಮಾಡಿದ್ರು ರಿಜಿಸ್ಟ್ರೇಷನ್. ಈ ಸಡನ್ಲಿ ಗೌರ್ಮೆಂಟ್ ಅವ್ರು ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಿದ್ರಿಂದ ಎಲ್ಲ ಆಲ್ ಓವರ್ ಬೆಂಗಳೂರಲ್ಲಿ ಎಷ್ಟು ರಿಯಲ್ ಎಸ್ಟೇಟ್ ಕಂಪ್ನಿ ಇದೆ, ಎಲ್ಲ ರಿಯಲ್ ಎಸ್ಟೇಟ್ ಕಂಪ್ನಿಗೂ ಹೊಡೆತ ಬಿದ್ದಿದೆ. ಯಾಕಂದರೆ ನಾವು ಆಲ್ಮೋಸ್ಟ್ ಓವರ್ಲ್ಯಾಂಡ್ ಈ ಖಾತಾದಲ್ಲಿ ನಾವು ಮಾಡ್ತಿದ್ವಿ. ಕಸ್ಟಮರ್ ರಿಜಿಸ್ಟ್ರೇಷನ್ ಆಗಿ ಸದ್ನ ಇನ್ ಇಮಿಡಿಯೇಟ್ ನಾವು ಇಂಡಿವಿಜುವಲ್ ಈ ಖಾತಾ ಕೊಟ್ಟು ಕಸ್ಟಮರ್ಗೆ ಖಾತಾ ಟ್ರಾನ್ಸಾಕ್ಟ್ ಮಾಡ್ತಾ ಇದ್ವಿ. ಸಡನ್ನಾಗಿ ಗೌರ್ಮೆಂಟ್ ಸ್ಟಾಪ್ ಮಾಡಿರೋದ್ರಿಂದ ನಮ್ಮ ಹತ್ರ ಇಂಡಿವಿಜುವಲ್ ಸೈಟ್ಗೆ ಈ ಖಾತಾ ಪ್ರೆಸೆಂಟ್ ಇರಲಿಲ್ಲ. ಕಸ್ಟಮರ್ ರಿಜಿಸ್ಟ್ರೇಷನ್ ಆದ್ಮೇಲೆ ನಾವು ಈ ಖಾತಾ ಕೊಡ್ತಾ ಇದ್ದಿತ್ತಲ್ವಾ. ಸೊ ಅದಕ್ಕೋಸ್ಕರ ಯಾರೆಲ್ಲ ಕಸ್ಟಮರು ಬುಕ್ ಮಾಡಿದ್ರು, ರಿಜಿಸ್ಟ್ರೇಷನ್ ಯಾವುದು ಹೋಗಿದ್ನಿಲ್ಲ, ಸಡನ್ನಾಗಿ ಯಾವಾಗ ಗೌರ್ಮೆಂಟ್ ಸ್ಟಾಪ್ ಮಾಡ್ತು ಅದೆಲ್ಲ ಕಂಪ್ಲೀಟ್ ಏನು ಮಾಡಿದ್ದೀವಿ, ರೀಫಂಡ್ ಮಾಡಿದ್ದೀವಿ. ಯಾರು ಕ ಯಾರೆಲ್ಲ ಕಸ್ಟಮರ್ ಇನ್ನೂ ಒಂದೂವರೆ ವರ್ಷ ಆಗಲಿ ಎರಡು ವರ್ಷ ಆಗಲಿ ನಾವು ವೆಯ್ಟ್ ಮಾಡ್ತೀವಿ ಅಂತ ಹೇಳಿದರೆ ಆ ಕಸ್ಟಮರ್ಗೆ ಯಾವುದೆಲ್ಲ B M R D approved ಏ ಅವ್ರ ಬಜೆಟಲ್ಲಿ ಆ ಲೊಕೇಶನಲ್ಲಿ ಯಾವ್ದು ಬಿ ಅಪ್ರೂವ್ಡ್ ಪ್ರಾಪರ್ಟಿಗಳು ಬರ್ತಿದೆ ಆ ಪ್ರಾಪರ್ಟಿಗೆ ನಾವು ಸ್ವಾಪ್ ಮಾಡ್ತಾ ಇದ್ದೀವಿ. ಇನ್ ಕೇಸ್ ಇನ್ನೊಂದು ಟೂ ಮಂತ್ಸಲ್ಲಿ ಏನೋ ಬಿಡ್ತಾರೆ ಅಂತ ಗೌರ್ಮೆಂಟ್ ಆಲ್ರೆಡಿ ಅಪ್ಡೇಟ್ ಮಾಡಿದ್ದಾರೆ. ಖಂಡಿತ ಬಿಡ್ತು ಅಂದರೆ ಇವಾಗ ಯಾರ್ದೆಲ್ಲ ಕಸ್ಟಮರ್ ಓಲ್ಡ್ ಇದೆ ಆ ಕಸ್ಟಮರ್ದೆಲ್ಲ ಕಂಪ್ಲೀಟ್ಲಿ ರಿಜಿಸ್ಟ್ರೇಷನ್ ಅಂತೂ ಹಾಗೆ ಆಗುತ್ತೆ.
ಆ್ಯಕ್ಚುಲಿ ರಿಜಿಸ್ಟ್ರೇಷನ್ ಅನ್ ಒಂದು ಪಾರ್ಟ್ ಆದರೆ, ಇನ್ನೊಂದು ಪಾರ್ಟ್ ಬಂದು ನಿಮ್ಮ ಲೇಔಟಲ್ಲಿ ಅಥವಾ ನಿಮ್ಮ ಪ್ರಾಜೆಕ್ಟ್ಸಲ್ಲಿ ಡೆವಲಪ್ಮೆಂಟ್ ಏನಾದರೂ ಲೇಟ್ ಆಗ್ತಿದೆಯಾ?
ಖಂಡಿತ ಇಲ್ಲ ಮೇಡಮ್. ಆ್ಯಕ್ಚುಲಿ ನಮ್ಮ ಡೆವಲಪ್ಮೆಂಟ್ ಟೀಮ್ ಅಂತಲೇ ಆಲ್ಮೋಸ್ಟ್ ಒಂದು two hundred employments already hire ಮಾಡಿಕೊಂಡಿದ್ದೀವಿ.
ಹ್ಞೂ
ನ್ಯೂ ನ್ಯೂ ಪ್ರಾಜೆಕ್ಟ್ ಎಲ್ಲೆಲ್ಲಿ ಬರುತ್ತೆ, ಜಸ್ಟ್ ತ್ರೀ ಮಂತ್ಸ್ ಒಳಗಡೆ, three months four months time ತೊಗೊಂಡು ಕಂಪ್ಲೀಟ್ಲಿ ಡೆವಲಪ್ಮೆಂಟ್ ಮಾಡಿನೇ ನಾವು ಮಾರ್ಕೆಟಿಂಗ್ಗೆ ಪುಷ್ ಮಾಡೋದು ಪ್ರಾಪರ್ಟಿಗಳು.
ಹ್ಞೂ
ಡೆವಲಪ್ಮೆಂಟ್ ವೈಸ್ ನೋಡ್ತೀನಿ ಅಂದ್ರೆ ಯಾವುದೇ ಥರ ಕಾಂಪ್ರಮೈಸ್ ಆಗೋ ಚಾನ್ಸಸ್ ಇರಲ್ಲ.
ಓಕೆ, ಇವಾಗ ಲಾಸ್ಟು ಓಲ್ಡ್ ಕಸ್ಟಮರ್ಸ್ ಏನಿದ್ದಾರೆ ನಿಮ್ಮದು, ಸೊ ಅವರು ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಹ್ಞೂ
ಮೀನ್ಸ್ ಅವ್ರದ್ದೊಂದು ಕನ್ಸರ್ನ್ಸ್ ಇರುತ್ತೆ, ಅವ್ರದ್ದೇನೋ ಮಾತಾಡೋದಿರುತ್ತೆ, ಡೈರೆಕ್ಟಾಗಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕಾಗೋದಿಲ್ಲ.
ಹ್ಞೂ
ಸೊ ಇನ್ ಈ ಥರ ಟೈಮಲ್ಲಿ ಅವ್ರು ಹೇಗೆ ನಿಮ್ಮನ್ನ ರೀಚ್ ಆಗೋದು?
ಡಿಸ್ಪ್ಲೇ ಮೇಲೆ ಕಾಣ್ತಿರೋ, ನಾನು ಡಿಸ್ಪ್ಲೇ ಮೇಲೆ ನಂಬರ್ ಹಾಕ್ತೀನಿ. ಯಾರೆಲ್ಲ ಏನೇ ಎನಿ ಕನ್ಸರ್ನ್ ಏನೇ ಇದ್ರೂ ಆ ಡಿಸ್ಪ್ಲೇ ಮೇಲೆ ಇರೋವಂಥ ನಂಬರ್ ಕಾಂಟ್ಯಾಕ್ಟ್ ಮಾಡಿ. Any time I will get back to you.
Thank you Nitin. ನಿಮ್ಮನ್ನ ನಿಮ್ಮ ಈ ಥರ ಬ್ಯುಸಿ ಸ್ಕೆಡ್ಯೂಲಲ್ಲಿ ಟೋಟಲ್ ಹದಿನೇಳು ಪ್ರಾಜೆಕ್ಟ್ ಲಾಂಚ್ ಮಾಡ್ತಾ ಇದ್ದೀರಾ. ನನಗೋಸ್ಕರ ಟೆನ್ ಮಿನಿಟ್ಸ್ ಫ್ರೀ ಮಾಡಿಕೊಂಡು ಇಷ್ಟೊಂದೆಲ್ಲ ಡೀಟೇಲ್ಸ್ ಕೊಟ್ಟಿದ್ದಕ್ಕೆ ಆ್ಯಂಡ್ ನಮ್ಮ ವ್ಯೂವರ್ಸ್ಗೆಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ, ಕ್ಲಾರಿಟಿ ಕೊಟ್ಟಿದ್ದಕ್ಕೆ thank you very much. And ನಾನು ಕೂಡ ಬರ್ತಾ ಇದ್ದೀನಿ ಲಾಂಚ್ಗೆ, ನನಗೂ ಫೆಸಿಲಿಟೀಸ್ ಮಾಡಿಕೊಡಿ, ನಾನು ಕಸ್ಟಮರ್ಸ್ನ ಕರ್ಕೊಂಬರ್ತೀನಿ.
ಖಂಡಿತ ಹಾಂ ಖಂಡಿತ ಮೇಡಮ್. ಯಾರೆಲ್ಲ ನಿಮ್ಮ ಕಡೆಯಿಂದ ಕಸ್ಟಮರ್ ಬರ್ತಾರೆ, ಆ both side free cab up allotment ಮಾಡಿಕೊಡ್ತೀನಿ.
Sure,
ಬಂದು ಯಾರೆಲ್ಲ ಕಸ್ಟಮರ್ ಬುಕ್ ಮಾಡ್ತಾರೆ ಅವ್ರಿಗೆ ನೀವು ಒಂದು ಬೆಸ್ಟ್ ಆಫರ್ ಅಂತ ನಾನು ಅವತ್ತಿನ ದಿನನೇ ಇದು ಮಾಡಿಕೊಡ್ತೀನಿ.
ಹಾಂ,
ಯಾರೆಲ್ಲ ಕಸ್ಟಮರ್ ಬಂದ್ರೂ ಒಂದು ಒಳ್ಳೆ ಪ್ರೈಸಿಂಗಲ್ಲಿ ಮಾಡಿಸ್ಕೊಡೋವಂಥ ಜವಾಬ್ದಾರಿ ನಂದಿರುತ್ತೆ madam.
sure Nitin, thank you so much. Nice to meet you.
Thank you, thank you, thank you.